ಇಂಡಿ ಪಟ್ಟಣದಲ್ಲಿ ಮತದಾನ ಜಾಗೃತಿಗಾಗಿ ವಿಶೇಷ ಜಾಥಾ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ವಿಜಯಪುರ ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ತಾಲೂಕು ಪಂಚಾಯತ್ ಸ್ವೀಪ್ ಸಮಿತಿ ಇವರ ಸಹಯೋಗದಲ್ಲಿ ಮತದಾನದ ಜಾಗೃತಿಗಾಗಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಇಂಡಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಸಿ ನಂತರ ಇಂಡಿ ಬಸ್ ನಿಲ್ದಾಣದಲ್ಲಿ ಜಾಥಾ ಉದ್ದೇಶಿಸಿ ತಹಶೀಲ್ದಾರರಾದ ಮಂಜುಳಾ ನಾಯಕ್ ಮಾತನಾಡಿ ಎಲ್ಲರೂ ಮತದಾನದಲ್ಲಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಮತದಾನ ಪ್ರಜಾಪ್ರಭುತ್ವದ ಹಬ್ಬ, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಕೋರಿದರು. ಕಂದಾಯ ಉಪವಿಭಾಗಾಧಿಕಾರಿಗಳಾದ ಶ್ರೀ ಅಭಿದ್ ಗದ್ಯಾಳ್ ಮಾತನಾಡಿ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಉತ್ತಮ ನಾಯಕರನ್ನ ಆಯ್ಕೆ ಮಾಡುವ ಹಕ್ಕು ನಮಗೆ ದೊರೆತಿದೆ, ಆದ ಕಾರಣ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಕುಮಾರಿ ನೀಲಗಂಗಾ ಬಬಲಾದ್, ಕಂದಾಯ ಉಪವಿಭಾಗಾಧಿಕಾರಿಗಳಾದ ಶ್ರೀ ಅಬಿದ್ ಗದ್ಯಾಳ್, ತಹಸೀಲ್ದಾರ್ ಮಂಜುಳಾ ನಾಯಕ್, ಚುನಾವಣಾ ರಾಯಭಾರಿ ರಾಜೇಶ್ ಪವಾರ್, ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಸಂಜಯ್ ಕಡ್ಗೇಕರ್, ಬಿಜೆ ಇಂಡಿ ತಾಲೂಕು ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಅಧಿಕಾರಿಗಳು, IEC ಸಂಯೋಜಕರಾದ ರಾಮಗೌಡ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮನೋಜ್ ನಿಂಬಾಳ್.
ಇಲ್ಲಿ ನೆರೆದಂಥ ಎಲ್ಲ ಸಮಸ್ತ ನಾಗರಿಕರಿಗೆ, ನಮ್ಮ ಒಂದು ಅಧಿಕಾರಿ ಮಿತ್ರರಿಗೆ, ಅದೇ ತೆರನಾಗಿ ಯುವ ಮತದಾರರು ಈಗಾಗಲೇ ಏನು ಹೊಸದಾಗಿ ಜಾಯ್ನ್ ಆಗಿದಾರಲ್ಲ, 18 ಇಯರ್ಸು ಯಂಗ್ ವೋಟರ್ಸು ಎಲ್ಲರಿಗೂ ಕೂಡ ಒಂದು ತಾಲೂಕು ಆಡಳಿತ ವತಿಯಿಂದ ಒಂದು ಸ್ವೀಪ್ ಆ್ಯಕ್ಟಿವಿಟೀಸನ್ನು ಹಮ್ಮಿಕೊಂಡಿದ್ವಿ. ತಾವೆಲ್ಲರೂ ಕೂಡ ಇದರ ಒಂದು ಮುಖ್ಯ ಉದ್ದೇಶ ಏನಪ್ಪ ಅಂತಂದ್ರೆ, ಎಲ್ಲರೂ ಮೇ 7ರಂದು ಏನದಲ್ಲ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ. ನಾವಿಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂದ್ರೆ, ಇಲ್ಲಿ ಎಲ್ಲರೂ ಸಾರ್ವಜನಿಕರು ಇರ್ತೀರಾ, ತಮಗೆ ತಮ್ಮ ಥ್ರೂ ಇನ್ನೂ ಏನಿದೆಲ್ಲ ಹೆಚ್ಚು ಹೆಚ್ಚಾಗಿ ಅವೇರ್ನೆಸ್ ಹೋಗಲಿ, ಇವು ಮತ ಮೇ 7ರಂದು ಏನೈತಲ್ಲ ಮತದಾನ ಎಲ್ಲರೂ ಮಾಡ್ರಿ ಅಂತ ನಿಟ್ಟಿನಲ್ಲಿ ಇಲ್ಲೊಂದು ಹಮ್ಮಿಕೊಂಡಿದ್ವಿ. ಮಾನ್ಯ ಉಪ ವಿಭಾಗಾಧಿಕಾರಿಗಳಾದ ಅಭಿತ್ ಗದ್ದಾಳ ಸರ್ ಒಂದು ನೇತೃತ್ವದಲ್ಲಿ ನಾವು ಇದನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕಾಗಿ ಅದನ್ನೆಲ್ಲ ತಮ್ಮೆಲ್ಲರಿಗೂ ಅವರನ್ನು ಸ್ವಾಗತ ಕೋರ್ತಾ, ತಾವೆಲ್ಲರೂ ಕೂಡ ತಾವೊಂದು ಅಧಿಕಾರಿಗಳು ಇಷ್ಟೊಂದೆಲ್ಲ ಪರಿಶ್ರಮ ಯಾಕೆ ಪಡ್ತಾ ಇದ್ವಿ ಅಂದ್ರೆ ತಮ್ಮೆಲ್ಲರೂ ಒಂದು ಮತ ಚಲಾವಣೆ ಅತಿ ಅಗತ್ಯ. ಸೊ ಎಲ್ಲರೂ ಕೂಡ ದಯಮಾಡಿ ಏನಿದೆಯಲ್ಲ ಮೇ 7ರಂದು ತಮ್ಮ ಮತವನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ತಾವು ಪ್ರತಿಪಾದಿಸ್ಕೊಳ್ಬೇಕಂತ ಈ ನಿಟ್ಟಿನಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಮೃತ್ಯುಂಜಯ್ ಖಾದ್ರಿ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನಿಮಗೆಲ್ಲರೂ ಗೊತ್ತಿದ್ದಂತೆ ನಮ್ಮ ಚುನಾವಣೆಯ ಮತದಾನದ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಸೊ ಹೀಗಾಗಿ ನೀವೆಲ್ಲರೂ ಹೆಚ್ಚೆಚ್ಚಾಗಿ ಪಾಲ್ಗೊಳ್ಳಬೇಕು. ನಿಮ್ಮ ಮತ ನಿಮ್ಮ ಹಕ್ಕು, ನಿಮ್ಮ ಹಕ್ಕು ನೀವು ಜಾಸ್ತಿ ಚಲಾಯಿಸಿ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಎಲ್ಲಿ ಬೇರೆ ಊರಿಗೆ ಹೋಗೋ ಇದ್ರು ಬಂದು ನಿಮ್ಮ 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 ಮತದಾನದ ಕೇಂದ್ರ ಎಲ್ಲಿ ಇರ್ತೈತಿ ಅಲ್ಲಿ ಬಂದು ತಪ್ಪದೇ ವೋಟ್ ಮಾಡ್ರಿ.
ಅದು KK2 news ಮತ್ತು
ನೀವು ಬರ್ಬೇಕು, ನಿಮ್ಮ ಮನೆಯಲ್ಲಿ ಇರೋಂಥ 18 ವರ್ಷ ಮೇಲ್ಪಟ್ಟ ಎಲ್ಲರಿಗೂ ಕರ್ಕೊಂಡು ಬರ್ಬೇಕು. ಮೊನ್ನೆನೇ ದಸರಾ ಯುಗಾದಿ ಹಬ್ಬ ಮಾಡಿದ್ವಲ್ರಿ, ಹಂಗೆ ಈಗ ಮೇ 7ನೇ ತಾರೀಕು ನಮ್ಮ ದೇಶದ ಹಬ್ಬ ಬರ್ತೈತಿ, ಪ್ರಜಾಪ್ರಭುತ್ವ ಹಬ್ಬ. ಅದು ಎಲ್ಲಕ್ಕಿಂತ ದೊಡ್ಡ ಹಬ್ಬ. ನೀವೆಲ್ಲರೂ ಸೇರಿದ್ರ ಒಂದು ಆಮೇಲೆ ನೀವೇ ಪಶ್ಚಾತ್ತಾಪ ಪಡಬಾರ್ದು, ನಾವು ಅವ್ರು ಬರ್ಬೇಕಾಗಿತ್ತಪ್ಪ, ಇವ್ರು ಬರ್ಬೇಕಾಗಿತ್ತಪ್ಪ ಅಂತ. ನೀವು ಯಾರು ನಿಮ್ಮ ನಾಯಕ ಯಾರು ಬೇಕು ಅನ್ನೋದು ಮೇ 7ನೇ ತಾರೀಕು ನಿಮ್ಮ ಕೈಯೊಳಗೆ ಅದ. ಎಲ್ಲರೂ ಬಂದು ತಪ್ಪದೇ ಮತದಾನ ಮಾಡಿ. ನಾನು ಬರ್ತೀನಿ, ನೀವೆಲ್ಲರೂ ಬರ್ಬೇಕು ಅಂತ ವಿನಂತಿಸ್ಕೊಳ್ತಾ ತಾವೆಲ್ಲರೂ ಬಂದದಕ್ಕೆ ಧನ್ಯವಾದಗಳು.
ನಮಸ್ಕಾರ. ಜಿಲ್ಲಾ ಸ್ವೀಪ್ ಸಮಿತಿ ವಿಜಯಪುರ ವತಿಯಿಂದ ಇವತ್ತು ನಾವು ಬೆಳಿಗ್ಗೆ ಒಂದು ಜಾಥಾ ಮಾಡಿ ಬಸ್ ಸ್ಟ್ಯಾಂಡ್ ನಲ್ಲಿ ಬಂದು ನಾವು ಸ್ವೀಪ್ ವತಿಯಿಂದ ಮತದಾನ ಜಾಗೃತಿಯನ್ನ ಮಾಡಿಸ್ತಾ ಇದ್ದೀವಿ. ಇದರ ಮುಖ್ಯವಾದಂತಹ ಉದ್ದೇಶ ನಮ್ಮ ಬ್ಯಾನರ್ಸ್ ಗಳಲ್ಲಿ ನೋಡಬಹುದು ನೀವು. ಮೇ 7 ಮಂಗಳವಾರದಂದು ನಾವು ಎಲ್ಲರೂ ಕಡ್ಡಾಯವಾಗಿ ತಪ್ಪದೇ ಮತಕೇಂದ್ರಕ್ಕೆ ಹೋಗಿ ನಮ್ಮ ಮತವನ್ನ ಚಲಾಯಿಸಬೇಕು. ನಮ್ಮ ದೇಶದ ಸಂವಿಧಾನ ನಮಗೆ ನೀಡಿರುವಂತಹ ಅತ್ಯಂತ ದೊಡ್ಡ ಒಂದು ಕರ್ತವ್ಯ ಅದು. ಆ ಕರ್ತವ್ಯದಲ್ಲಿ ನಾವು ಎಡವಬಾರದು. ನಮ್ಮ ದೇಶವನ್ನ ಮುನ್ನಡೆಸಲು ಸಮರ್ಥವಾದಂತಹ ನಾಯಕರನ್ನ ಆರಿಸಿಕೊಟ್ರೆ ಮುಂದಿನ 5 ವರ್ಷಗಳವರೆಗೆ ನಾವು ನಿರಾಳವಾಗಿರಬಹುದು. ನಮ್ಮ ದೇಶ ಮುನ್ನಡೀತಾ ಇದೆ. ನಾವು ನೋಡಬಹುದು, ಈಗ ಬೇಸಿಗೆ ಇರುವುದರಿಂದ ಬಹಳಷ್ಟು ಜನ ಮತದಾನ ಕೇಂದ್ರದ ಕಡೆಗೆ ಹೋಗದೇ ಇರುವಂತಹ ಸಂದರ್ಭಗಳು ನಾವು ಬೆಂಗಳೂರಲ್ಲಿ ಕಂಡಿದ್ದೀವಿ. ಆದ್ರೆ ಆ ರೀತಿ ಆಗ್ಬಾರದು. ಸೈನಿಕರು ನೋಡ್ರಿ ನೀವು, ಎಷ್ಟು ಬೇಸಿಗೆ ಇದ್ರು, ಎಷ್ಟು ಬಿಸಿಲಿದ್ರು, ಎಷ್ಟು ಚಳಿ ಇದ್ರು, ಹಿಮ ಬೀಳ್ತಾ ಇದ್ರು ಕೂಡ ದೇಶಕ್ಕಾಗಿ ಕರ್ತವ್ಯ ನಿರ್ವಹಿಸ್ತಾರ. ನಾವು ನಮ್ಮ ದೇಶಕ್ಕಾಗಿ ಬರೀ ಒಂದ್ 10 ನಿಮಿಷ ಹೋಗಿ ಒಂದು ಮತ ಚಲಾಯಿಸದಿದ್ರೆ ನಾವು ಯಾವ ರೀತಿ ನಾವು ದೇಶಕ್ಕಾಗಿ ಕೆಲಸ ಮಾಡ್ತೀವಿ ಅನ್ನೋದನ್ನ ವಿಚಾರ ಮಾಡಬಹುದು. ಅದಕ್ಕಾಗಿ ನಾವೆಲ್ಲರೂ ಕಡ್ಡಾಯವಾಗಿ ಮೇ 7ರಂದು ಹೋಗಿ ಮತ ಚಲಾವಣೆ ಮಾಡೋಣ. ನಮ್ಮ ಮತವನ್ನ ಎಂದಿಗೂ ಕೂಡ ಮಾರಿಕೊಳ್ಳದೆ, ಅದ್ ಹೇಳ್ತಾರಲ್ಲ, ನೀವು ಏನಾದ್ರೂ ಮಾರಿಕೊಂಡ್ರ ಮತವನ್ನ ಅದು ಅತ್ಯಂತ ಕೆಟ್ಟ ಪಾಪ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you. Jai Hind.
ನೀವು ಮತದಾನ ಮಾಡಬೇಕು. 18 ವರ್ಷದಿಂದ ಹಿಡ್ಕೊಂಡು ನೀವೆಲ್ಲರೂ ಓಟ್ ಹಾಕಬೇಕು. ಮ್ಯಾಗಿನ ಅಧಿಕಾರ ಆರಿಸ್ತಿರಬೇಕು, ಮ್ಯಾಗಿನ ಅಧಿಕಾರ ಆರಿಸ್ತಿರಬೇಕು.
ನಾನು ಮತದಾನ ಮಾಡುತ್ತೇನೆ, ನೀವು ಮತದಾನ ಮಾಡಬೇಕು.
ನಾನು ಮತದಾನ ಮಾಡ್ತೇವ್ರಿ, ನೀವು ಮತದಾನ ಮಾಡ್ಬೇಕ್ರಿ.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. Thank you.